Hello guys, ಎಲ್ಲರಿಗೂ ನಮಸ್ಕಾರ. ಹಾಗೆ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಈ ವಿಡಿಯೋ ನನಗೆ ತುಂಬಾ ಸ್ಪೆಷಲ್ ಆಗಿರುತ್ತೆ, because ನಮ್ಮ ಪುಟಾಣಿ ಪಾಪನ ಕರ್ಕೊಂಡು for the first time very long ಅಂತ ಹೋಗಿದ್ದು. ಫಾರ್ the first time ಇದೆ ಅನಿಸುತ್ತೆ, ಅನಿಸುತ್ತೆ ಅಲ್ಲ, ಫಾರ್ the first time ಅವಳನ್ನ ಇಷ್ಟು ದೂರ ಕರ್ಕೊಂಡು ಹೋಗಿದ್ದು ನಾವು. ಸೊ ನಾವು ಹೋಗಿದ್ದು ಬಂದು ಹೊರನಾಡಿನ ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಆ್ಯಕ್ಚುಲಿ ಇನ್ನೂ ತುಂಬ ಬೇಗನೆ ಹೋಗಬೇಕಿತ್ತು, ಅದು ಯಾಕೆ ಇಷ್ಟು ಡಿಲೇ ಆಯ್ತು ಅಂತ ಗೊತ್ತಿಲ್ಲ. ಏನೋ ಅದೇ ಹೇಳಿದ್ನಲ್ಲ, ಲಾಸ್ಟ್ ಟೈಮ್ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೆ, ಕಾಲ ಯಾವಾಗ ಕೂಡಿ ಬರುತ್ತೋ ಆವಾಗಲೇ ನಾವು ದೇವಸ್ಥಾನಕ್ಕೆ ಹೋಗಬೇಕು ಅನ್ಸೋದು. ಎಷ್ಟು ದಿನದಿಂದ ಅಂದ್ಕೊಂಡಿರ್ತೀವಿ ಹೋಗಬೇಕು ಹೋಗಬೇಕು ಅಂತ, ಬಟ್ ಅದು ಆಗಿರಲ್ಲ. ಯಾವಾಗ ಅದು ಟೈಮ್ ಮೀರಿ, I mean time ಕೂಡಿ ಬರುತ್ತೋ ಆವಾಗಲೇ ಹೋಗ್ಬೇಕು ಅನ್ಸೋದು, ಆವಾಗಲೇ ನಾವು ಹೋಗೋದು.
ಸ್ಯಾಟರ್ಡೆ ನಾವಿಲ್ಲಿಂದ ಬಿಡೋಷ್ಟರಲ್ಲಿ 7:38 ಆಗೋಗಿತ್ತು.
ಸಹ.
ಅರೌಂಡ್ ಮಾರ್ನಿಂಗು 7:38 ಆಗೋಗಿತ್ತು. ಇಲ್ಲಿಂದ ಹೋಗಿ ಅಲ್ಲಿ ರೀಚ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ 3:34 ಆಗೋಗಿತ್ತು. ಅಲ್ಲಿ ಹೋಗಿ ರೂಮ್ಸ್ ಎಲ್ಲ ನೋಡಿ ರೂಮ್ಸ್ ಬುಕ್ ಮಾಡಿಕೊಂಡು ಹೋಗೋಷ್ಟರಲ್ಲಿ ನಾವು ಇಲ್ಲಿಂದ ಯಾವುದು ಬುಕ್ ಮಾಡಿರಲಿಲ್ಲ. ಅಲ್ಲೇ ಹೋಗಿ ಬುಕ್ ಮಾಡಿದ್ರೆ ಆರಾಮಾಗಿರುತ್ತೆ ಅಂತೇಳಿ ಯಾವುದು ಬುಕ್ ಮಾಡಿರಲಿಲ್ಲ, ಅಲ್ಲೇ ಹೋಗಿ ಬುಕ್ ಮಾಡ್ಕೊಂಡು ಹೋಗಿದ್ವಿ.
ಆ್ಯಕ್ಚುಲಿ ನಾವು ಬುಕ್ ಮಾಡಿದ ರೂಮ್ ಬಂದು ದೇವಸ್ಥಾನ ಅಂದ ಸ್ವಲ್ಪ ಒಂದು 2 to 3 minutes, 5 minutes ಅಂದ್ಕೊಳ್ಳಿ, 5 ಮಿನಿಟ್ಸ್ ಒಳಗಡೆನೇ ಇತ್ತು. Because ಅದು ಒಂದು ಅಪ್ ಎಕ್ಕಿದ್ರೆ ಅಷ್ಟೇ ದೇವಸ್ಥಾನ ಸಿಕ್ಬಿಡ್ತಾಯಿತ್ತು. ಸೊ ಆಲ್ಮೋಸ್ಟ್ ನಾವು ಅಲ್ಲೇ ಬುಕ್ ಮಾಡಿದ್ದು. ರೂಮ್ಸ್ ಎಲ್ಲ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇನ್ ಕೇಸ್ ನೀವು ಯಾರಾದರೂ ಇನ್ ಕೇಸ್ ವಿಸಿಟ್ ಮಾಡೋರಿದ್ದರೆ ಹೊರನಾಡನ್ನ, ನಿಮಗೇನಾದರೂ ರೂಮ್ ಡೀಟೇಲ್ಸ್ ಏನಾದರೂ ಬೇಕಂತಂದರೆ ಇನ್ ಕೇಸ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಪಿಂಗ್ ಮಾಡಿ, ನಾನು ಅದು ವಿಸಿಟಿಂಗ್ ಕಾರ್ಡ್ ತಂದಿದ್ದೀನಿ, ಬೇಕಾದರೆ ನಿಮ್ಗೆ ಏನಾದರೂ ಶೇರ್ ಮಾಡ್ಕೊಡ್ತೀನಿ. ಸುಮ್ಮನೆ ಏನಕ್ಕೆ ಅದೆಲ್ಲ ಹೇಳೋದು ಅಂತೇಳಿ ನಾನು ಏನು ಹೇಳಿಲ್ಲ ಅಷ್ಟೇ. ನಿಮ್ಗೆ ಇನ್ ಕೇಸ್ ಪರ್ಸನಲಾಗಿ ಯಾರಿಗಾದ್ರೂ ಬೇಕಾದರೆ ನನಗೆ ಕಮೆಂಟ್ಸ್, ಸಾರಿ, ಇನ್ಸ್ಟಾಗ್ರಾಮಲ್ಲಿ ತಿಳಿಸ್ಕೊಡಿ, ನಾನು ಅದನ್ನು ಶೇರ್ ಮಾಡ್ತೀನಿ. ಹೇಳಿದ್ನಲ್ಲ, ಹೋಗೋಷ್ಟರಲ್ಲಿ 4 ಆಗೋಗಿತ್ತು. ಅದಾದಮೇಲೆ ನಾವು ದೇವಸ್ಥಾನಕ್ಕೆ ಎಲ್ಲೂ ಹೋಗಲಿಲ್ಲ, ಅಲ್ಲೇ ರೆಸ್ಟ್ ಮಾಡಿ ಸ್ವಲ್ಪ ಸುತ್ತಮುತ್ತ ಎಲ್ಲ ಓಡಾಡಿಕೊಂಡು ಅಲ್ಲೇ ಇದ್ವಿ. Because ಬೆಳಗ್ಗೆಯಿಂದ ಎಲ್ಲರೂ ಕಾರಲ್ಲಿ ಟ್ರಾವೆಲ್ ಮಾಡಿದ್ದರಿಂದ ಪಾಪು ಅಷ್ಟೇ, ಅವಳು ಟಯರ್ಡ್ ಆಗಿದ್ಲು. ಅದಕ್ಕೋಸ್ಕರ ನಾವೆಲ್ಲೂ ಹೋಗಿ ಏನೋ ಮತ್ತೆ ಟಯರ್ಡ್ ಮಾಡ್ಕೊಳೋದು ಬೇಡ ಅಂತೇಳಿ ಅಲ್ಲೇ ಸುತ್ತಮುತ್ತ ನೇಚರ್ ಮೊದಲೇ ಹೇಳ್ಬೇಕು, ಮಲೆನಾಡು ಸೈಡೆಲ್ಲ ಹೆಂಗಿರುತ್ತೆ, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಸೈಡೆಲ್ಲ ಹೋದರೆ.
ಆ ಕಡೆ ಜನ, ಆ ಕಡೆ
ಮಾತಾಡೋ ಒಂದು ಶೈಲಿ, ಭಾಷೆ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ನೇಚರು ಅಷ್ಟೇ. ಈಗಿಂತಲೂ ಇನ್ನೂ ಸ್ವಲ್ಪ ಮಳೆ ಸೀಸನಲ್ಲಿ ಹೋದರೆ ಆವಾಗ ಇನ್ನೂ ಚೆನ್ನಾಗಿರುತ್ತೆ ವೆದರಲ್ಲಿ.
ಸೊ
ಅದಾದಮೇಲೆ ನಾವು ಅರ್ಲಿ ಮಾರ್ನಿಂಗ್ 5ಗೆಲ್ಲ ಎದ್ದು ಎಲ್ಲರೂ ಫ್ರೆಶ್ ಅಪ್ ಆಗಿ ನಾವು ಹೊರಟಿದ್ದು ದೇವ್ರ ದರ್ಶನ ಮಾಡೋಕ್ಕೆ. ನಾವು ಮೇಯ್ನ್ಲಿ ಯಾಕಪ್ಪ ಇವಾಗ ಹೋಗಿದ್ದು ಹೊರನಾಡಿಗೆ ಅಂತೇಳಿ ನೀವೆಲ್ಲರೂ ಆಲ್ರೆಡಿ ತಮ್ಮನೇಲಿ ನೋಡ್ತೀರಾ.
ಸೊ
ಸೊ ಪಾಪುಗೆ ನಾವು ಅನ್ನಪ್ರಾಶನ ಮಾಡಿಸ್ಬೇಕಿತ್ತು. ಸೊ ನಾನು ಆಗಲೇ ಹೇಳ್ದಾಗೆ ತುಂಬ ಹಿಂದೆನೇ ಹೋಗಬೇಕಿತ್ತು, ಇದಕ್ಕೆ ಹೋಗೋಕ್ಕಂತೂ ಆಗಲಿಲ್ಲ. ಅದೇನೋ ಡಿಲೇ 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 ಅಂತ ಅಂದ್ಕೊಂಡು ಮನುಗೆ ಆ ಕೆಲಸ ಈ ಕೆಲಸ ಅಂತೇಳಿ ಹೋಗೋಕ್ಕಂತೂ ಆಗಲಿಲ್ಲ. ಸೊ ಫೈನಲಿ ಇವಾಗ ಟೈಮು ಕೂಡಿ ಬಂತು, ಅದಕ್ಕೋಸ್ಕರ ಹೋಗಿ ಬಂದ್ಬಿಡೋಣ ಅನ್ನೋ, ತುಂಬ ಡಿಲೇ ಮಾಡೋದು ಬೇಡ ಅಂತೇಳಿ ಹೋಗಿ ಬರೋಣ ಅಂತೇಳಿ ಹೋಗಿದ್ವಿ.
ನಾವು ದರ್ಶನಕ್ಕೆ ಹೋಗೋಷ್ಟೊತ್ತಿಗೆ ಆಲ್ಮೋಸ್ಟ್ 7 ಓ ಕ್ಲಾಕ್ ಆಗಿತ್ತು. ಸೊ ನಮಗೆ ಟಿಕೆಟ್, ಅನ್ನಪ್ರಾಶನದ್ದು ಟಿಕೆಟ್ ಇಶ್ಯೂ ಮಾಡೋದೇ ನಿಮಗೆ 7 ಓ ಕ್ಲಾಕಿಂದ ಸ್ಟಾರ್ಟ್ ಮಾಡ್ತಾರೆ. ಅದಾದಮೇಲೆ 12ಗೆ ಯಾವುದೇ ರೀತಿಯಾದಂಥ 12, 12:30 ಆದಮೇಲೆ ಅನ್ನಪ್ರಾಶನ ಯಾವುದು ಮಾಡಲ್ಲ.
ಅದಕ್ಕೋಸ್ಕರ
ಅದಕ್ಕೋಸ್ಕರ ಬೇಗ ಹೋಗಿ ಅನ್ನಪ್ರಾಶನ ಎಲ್ಲ ಮಾಡ್ಸೋಣ ಅಂತೇಳಿನೇ ನಾವು 7ಗೆ ಹೋದ್ವಿ.
ಪೂಜೆಗೆ ಐಟಮ್ಸ್ ಎಲ್ಲ ನಿಮಗೆ ಅಲ್ಲೇ ದೇವಸ್ಥಾನದ ಎಂಟ್ರೆನ್ಸಲ್ಲೇ ಇಟ್ಟಿರ್ತಾರೆ. ಸೊ ನಿಮಗೆ ಪೂಜೆಗೆ ಮಾಡ್ಸೋಕ್ಕಾದ್ರೂ ಪೂಜೆಗಾದರೂ ತೊಗೋಬೋದು, ಇಲ್ಲ ಮಡ್ಲಕ್ಕಿ ತುಂಬ್ತೀರಾ ಅನ್ನೋರು ಮಡ್ಲಕ್ಕಿ ಆದರೂ ತೊಗೋಬೋದು. ಸೊ ನಾನು ಮಡ್ಲಕ್ಕಿ ತೊಗೊಂಡಿದ್ದೆ. ನಿಮಗೆ
ನಾರ್ಮಲ್ ಅಮೌಂಟ್ ಸೇಮ್ ಬರುತ್ತೆ. ಯಾಕಂದರೆ ನಿಮ್ಗೆ ಪೂಜೆಗೆ ಅಂದ್ರೆ 100 ರುಪೀಸ್ ಇಸ್ಕೊತಾರೆ, ಮಡ್ಲಕ್ಕಿ ಅಂದರೆ ಇನ್ನು 100 ರುಪೀಸ್ ಎಕ್ಸ್ಟ್ರಾ, 200 ರುಪೀಸ್ ಮಡ್ಲಕ್ಕಿ ಇಸ್ಕೊತಾರೆ. ಸೊ ಮಡ್ಲಕ್ಕಿ ಇಲ್ಲಿ ತನಕ ಬಂದಿದ್ವಿ, ಪಾಪನ ಕರ್ಕೊಂಡು ಫಾರ್ the first time ಬಂದಿದ್ದೇವಲ್ವ ಅಂತೇಳಿ ಮಡ್ಲಕ್ಕಿ ಕೊಟ್ಬಿಡೋಣ ಅಂತೇಳಿ ಮಡ್ಲಕ್ಕಿನೇ ತೊಗೊಂಡಿದ್ದೆ ದೇವಿಗೆ. ಆ್ಯಕ್ಚುಲಿ ಗೈಸ್, ನಾವು ಪಾಪನ ಕರ್ಕೊಂಡು ಇಷ್ಟು ದೂರ ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಿರೋದು. ಸೊ ನಂಗೆ ಅವಳದೇ ಯೋಚನೆ ಆಗಿತ್ತು, ಹೆಂಗಿರ್ತಾಳೋ ಏನೋ ಅವಳಿಗೆ. ಯಾಕಂದರೆ ಅವಳು ಮನೇಲಿದ್ದಾಗೆಲ್ಲ ಅವಳಿಗೆ ಸ್ವಲ್ಪ ಜೋಗಾಲಿಯಲ್ಲಿ ಮಲಗಿ ಅಭ್ಯಾಸ, ಅವಳಿಗೆ ನಿದ್ದೆ ಬಂದರೆ ತೂಕಿ ಮಲಗಿಸಿ ಅಭ್ಯಾಸನೇ, ಹಾಗೆ ಮಲಗ ಅಭ್ಯಾಸನೇ ಇಲ್ಲ ಅವಳಿಗೆ. ಹೆಂಗೆ ಮಲಗ್ತಾಳೋ ಏನೋ ಅಂತ ಅವಳದೇ ಟೆನ್ಷನ್ ಆಗಿತ್ತು. ಆಮೇಲೆ ಓಕೆ, ಕಾರಲ್ಲಿ ಹೋಗ್ಬೇಕಾದ್ರೆ ಏನೋ ಆ ಥರ ಪಾಪ ಅವಳಿಗೇನೋ ಇದು ಅನಿಸಿಲ್ಲ ಸ್ವಲ್ಪ. ಆದರೆ ನನ್ನನ್ನೇ ಸ್ವಲ್ಪ ಅಟ್ಯಾಚ್ ಆಗಿಬಿಟ್ಟಿದ್ಲು ನನ್ನ ಜೊತೆನೇ. ಅವ್ರ ಪಪ್ಪ ಎತ್ಕೊಂಡ್ರು ಹೋಗ್ತಾ ಇರಲಿಲ್ಲ, ಅಥವಾ ಹರ್ಷಿತಾ ಬಂದಿಲ್ಲ ಹರ್ಷಿತಾ ಜೊತೆನೂ ಹೋಗ್ತಾ ಇಲ್ಲ, ನಮ್ಮ ಅಜ್ಜಿ ಬಂದಿರೋ ನಮ್ಮ ಅಜ್ಜಿ ಜೊತೆನೂ ಹೋಗ್ತಾ ಇರಲಿಲ್ಲ. ಯಾರು ಎಲ್ಲೇ ಇದ್ರೂ ನನ್ನ ಜೊತೆನೇ ಇರಬೇಕಾಗಿತ್ತು. ಸೊ ಅದೊಂಥರ ಅದು ಮತ್ತು ಅದು ಬಿಟ್ಟರೆ ಇನ್ನೆಲ್ಲ ಆರಾಮಾಗಿದ್ಲು. ಆಮೇಲೆ ನಿಮಗೆ ಅನ್ನಪ್ರಾಶನಕ್ಕೆ ಟಿಕೆಟ್ ಬಂದು 7ನಿಂದ ಇಶ್ಯೂ ಮಾಡ್ತಾರೆ. 7ನಿಂದ ಅದು ಹೇಳಿದ್ನಲ್ಲ 12ಗೆ ಲಾಸ್ಟ್ ಆಗುತ್ತೆ. ಅದಾದಮೇಲೆ ಅನ್ನಪ್ರಾಶನ ಮಾಡಿಕೊಡಲ್ಲ. ಬಿಫೋರ್ 7:30 ಅವರು 8 ನಾವು ಟಿಕೆಟ್ ಇಸ್ಕೊಬಿಡ್ಬೇಕು. ಅದಾದಮೇಲೆ ಟಿಕೆಟ್ ಸಹ ಕೊಡಲ್ಲ. ಟಿಕೆಟ್ ಪ್ರೈಸ್ ಇವಾಗ ಬಂದು 300 ರುಪೀಸ್ ಮಾಡಿದ್ದಾರೆ. ಫಸ್ಟು 200 250 ಇತ್ತು ಅಂತೆ, ಬಟ್ ಇವಾಗ 300 ಮಾಡಿದ್ದಾರೆ. ಇನ್ ಕೇಸ್ ನೀವು ಯಾರಾದರೂ ಇನ್ ಕೇಸ್ ನೋಡ್ತಾ ಇದ್ದರೆ, ನೆಕ್ಸ್ಟ್ ಹೋಗಬೇಕು ಅಂತಿದ್ರೆ, ಅಥವಾ ಇನ್ನು ಯಾರಾದರೂ ನಿಮ್ಮ ಫ್ಯಾಮಿಲಿಯಲ್ಲಿ ಪಾಪು ಏನಾದರೂ ಇದ್ದರೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಯೂಸ್ ಆಗುತ್ತೆ. ದೇವಸ್ಥಾನದಲ್ಲಂತೂ ಎಲ್ಲ ಇವಳನ್ನೇ ನೋಡ್ತಾಯಿದ್ರು, ಎಲ್ಲರೂ ಮಾತಾಡಿಸ್ತಾಯಿದ್ರು. ಹಾಗೆ ಯಾವ ಊರು ನಿಮ್ಮದು ಏನು ಅಂತೆಲ್ಲ ಕೇಳ್ತಾಯಿದ್ರು. ಇವಳು ಅದಕ್ಕೆ ಆ ಹ್ಞೂ ಆ ಹ್ಞೂ ಅಂತ ನೋಡಿ ರಿಯಾಕ್ಟ್ ಮಾಡ್ತಾಯಿದ್ಲು. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಅನ್ನಪ್ರಾಶನ ಮಾಡಬೇಕು ಅಂತೇಳಿ ಅಲ್ಲಿ ಅರ್ಚಕರೆಲ್ಲ ಕೂತಿರ್ತಾರಲ್ಲ, ಅವ್ರಿಗೆ ಟಿಕೆಟ್ ನಾವು ಕೊಟ್ಟರೆ ಅವರೇ ನಮಗೆ ಎಲ್ಲ ಹೇಳ್ತಾರೆ ಏನು ಮಾಡಬೇಕು ಏನು ಅಂತೆಲ್ಲ. ಸೊ ನೀವು ಇನ್ ಕೇಸ್ ಯಾರಾದರೂ ಹೋಗೋಂಗಿದ್ರೆ ಒಂದು ಹೋಗ್ಬೇಕಾದ್ರೆ ಒಂದು ಬೆಳ್ಳಿ ಬಟ್ಲು, ಹಾಗೆ ಸ್ಪೂನು, ಆಮೇಲೆ ಉಂಗುರ, ಒಂದು ಚಿನ್ನದ ಉಂಗುರ ಹಾಕ್ಕೊಂಡು ಬಟ್ಲೆ ತರಬೇಕು ಅಂತೇನು ನೆಸೆಸಿಟಿ ಇಲ್ಲ.
ಬೆಳ್ಳಿ
ಬಟ್ ನಾನು ಅಲ್ಲಿ ನೋಡಿದ ಪ್ರಕಾರ ಎಲ್ಲರೂ ಬೆಳ್ಳಿ ಬಟ್ಲೆ ತಂದಿದ್ದರು. ಸೊ ನಮ್ಮ ಮನೇಲಿ ಹೆಂಗೂ ಇತ್ತಲ್ವ ಅಂತೇಳಿ ನಾನು ನೋಡಿದ್ದೆ ಒಂದಷ್ಟು ವೀಡಿಯೋದಲ್ಲಿ, ಅವರು ಹೇಳಿದರು ಈ ಥರ ತೊಗೊಂಡೋಗ್ಬೇಕು ಅಂತೇಳಿ. ಅದಕ್ಕೋಸ್ಕರ ನಾನು ಪ್ರಿಕಾಷನ್ನು ಇರಲಿ ಅಂತೇಳಿ ಫಸ್ಟೇ ತೊಗೊಂಡೋಗಿದ್ದೆ. ಅವರು ಅದಕ್ಕೆ ತಕ್ಕನಂಗೆ ಅವರು ಈಸ್ಕೊಂಡು ಹೋಗಿದ್ರು ಅದನ್ನು. ಅದು ತೊಗೊಂಡೋಗಿ ಬೆಳ್ಳಿ ಬಟ್ಲನ್ನ ಅವರು ದೇವಿ ಪ್ರಸಾದ ಇರುತ್ತಲ್ಲ, ಪ್ರಸಾದ ತಂದು ಕೊಡ್ತಾರೆ. ತೆಳ್ಳಗೆ ಗಂಜಿ ಥರ ಮಾಡಿರ್ತಾರೆ ಗೈಸ್ ಪಾಪುಗೆ ಅಂತ ತಿನ್ಸೋಕ್ಕೆ ಅಂತೇಳಿ ತೆಳ್ಳಗೆ ಮಾಡಿರ್ತಾರೆ. ಅದಾದಮೇಲೆ ನಮಗೆ ರಾಶಿ ಆಮೇಲೆ ಗೋತ್ರ ಅದೆಲ್ಲ ಕೇಳ್ತಾ ಇರ್ತಾರೆ.
ಇಲ್ಲಿ
ಇವಾಗ ಇವರು ನಮಗೆ ಪೂಜೆ ಮಾಡ್ಕೊಡ್ತಾರಲ್ಲ ಅರ್ಚಕರು, ಅವರಿಗೆ ನಿಮ್ಮ ಕೈಲಾದಷ್ಟು ದಕ್ಷಿಣೆ ಥರ ಕೊಡ್ಬೋದು. ನಾವು ಅದೇ ಪ್ಲೇಟಲ್ಲಿ ಅಲ್ಲೆಲ್ಲ ನಮಗೆ ಪೂಜೆ ಮಾಡ್ಸೋಕ್ಕೆ ಅಂತ ಪ್ಲೇಟ್ ಇರ್ತಲ್ಲ, ಸೊ ಅದರಲ್ಲೇ ದಕ್ಷಿಣೆಗೆ ಅಂತಲೇ ನಾವು ಸ್ವಲ್ಪ ಒಂದು ಅಮೌಂಟ್ ನಮಗೆ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು, 100 200 ಎಷ್ಟಾಗುತ್ತೋ ಅಷ್ಟು ನಮ್ಮ ಪ್ರೀತಿ, ಅದನ್ನು ಎಷ್ಟಾಗುತ್ತೋ ಅಷ್ಟು ಇಡ್ಬೋದು.
ಒಂದು ಅದು
ಅದಾದಮೇಲೆ ಏನೇನೋ ಸ್ತೋತ್ರ ಎಲ್ಲ ಹೇಳ್ತಾರೆ, ಅನ್ನಪೂರ್ಣೇಶ್ವರಿ ದೇವಿದು ಸ್ತೋತ್ರ ಎಲ್ಲ ಹೇಳಿ ಪಾಪುಗೆ ಯಾರ್ಯಾರು ಬಂದಿರ್ತಾರಲ್ಲ ಅವ್ರದ್ದೆಲ್ಲರದನ್ನು ಕೇಳ್ತಾರೆ, ಏನಾಗಬೇಕು ಏನು ಅಂತೆಲ್ಲ ಹೇಳಿ.
ಇವಾಗ
ನಾವು ದೇವಸ್ಥಾನಕ್ಕೆಲ್ಲ ಹೋದರೆ ಅರ್ಚನೆ ಎಲ್ಲ ಮಾಡ್ತಾರಲ್ಲ ಯಾವ ಥರ, ಅದೇ ಥರನೇ ನಮ್ಮ ಹೆಸರು ನಮ್ಮ ಗೋತ್ರ ಎಲ್ಲ ಕೇಳ್ಕೊಂಡು ಅರ್ಚನೆ ಥರ ಮಾಡ್ತಾರೆ, ಅನ್ನಪೂರ್ಣೇಶ್ವರಿ ದೇವಿ ಸ್ತೋತ್ರ ಎಲ್ಲ ಹೇಳ್ಕೊಂಡು.
ಆರೋಗ್ಯ. ಧರ್ಮಾರ್ಥಕಾಮಮೋಕ್ಷ ಸಿದ್ಧ್ಯರ್ಥಂ ಸರ್ವಕುಶಲಸಿದ್ಧ್ಯರ್ಥಂ ಆದಿಶಕ್ತ್ಯಾತ್ಮಕನ್ನಪೂರ್ಣೇಶ್ವರಿ ಸನ್ನಿಧೌ ಆದಿಶಕ್ತ್ಯಾತ್ಮಕನ್ನಪೂರ್ಣೇಶ್ವರಿ ಮಹಾಭಗವಾನುಗ್ರಹ ಪ್ರಾಪ್ತ್ಯರ್ಥಂ ಸರ್ವಾಭೀಷ್ಟಸಿದ್ಧ್ಯರ್ಥಂ ಚ ಮಾನಸಿಕುಮಾರ್ಯಾः ಅನ್ನಪ್ರಾಶನಾಖ್ಯಂ.
ಕರ್ಮ ಕರಿಷ್ಯೆ. ನಮೋ ರುದ್ರತಾಸಿದ್ಧ್ಯರ್ಥಂ ನಮೋ ಮಹಾಗಣಪತೆ ಪ್ರಾರ್ಥನಾಂ ಕರಿಷ್ಯೆ. ಮಹಾಕಾಯ
ಸೊ ನಾನು ಆಗಲೇ ಹೇಳ್ದಾಗೆ ಉಂಗುರ ಯಾಕೆ ಕೇಳ್ತಾರೆ ಚಿನ್ನದ್ದು ಅಂತ ಹೇಳಿದ್ರೆ, ಪಾಪುಗೆ ಅದರಲ್ಲೇ ನಮಗೆ ಫಸ್ಟ್ ಟೈಮ್ ಅವಳಿಗೆ ಬಾಯಿಗೆ ಇಡಬೇಕಾದ್ರೆ ಸೊ ಈ ಥರ ಅದನ್ನು ಅಲ್ಲಿ ಕಲಿಸ್ಬಿಟ್ಟು ಈ ಥರ ಇಡ್ತಾರೆ, ಅದಕ್ಕೋಸ್ಕರ ಅವರು ಉಂಗುರ ಕೇಳ್ತಾರೆ. ಈ ಅನ್ನಪ್ರಾಶನ ಬಂದು ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೂ ಮಾಡಿಸ್ಲಿಲ್ಲ. ಆ್ಯಕ್ಚುಲಿ ಏನಂತಲೂ ನಂಗೆ ಅದ್ರ ಬಗ್ಗೆ ನಾಲೆಜ್ ಸಹ ಇರಲಿಲ್ಲ. ಮನುನೇ ಆ್ಯಕ್ಚುಲಿ ಹೇಳಿದ್ದ ಒಂದು ಸತಿ ಈ ಥರ ಮಾಡ್ತಾರೆ ಹೆಂಗೆ ಅಂಥೇಳಿ. ಸೊ ಆಮೇಲೆ ನನಗೂ ಆ ಥರ ಇಷ್ಟ ಆಯಿತು, ಸರಿ ಆಯಿತು ಹೋಗಿ ಬರೋಣ ಒಂದು ಸತಿ ಮನು ಅಂತ ಹೇಳಿದ್ದೆ. ಸೊ ಅವನಿಗೆ ಅದೇ ಹೇಳಿದ್ನಲ್ಲ, ಟೈಮೇ ಕೂಡ ಬಂದಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಬಂದಿದ್ದೀವಿ, ಹೋಗಿ ಮಾಡಿಸ್ಕೊ ಬರೋಣ. ಅದು ಅನ್ಕೊಬಿಟ್ಟಿದ್ದೀವಿ, ಅಂದ್ಕೊಂಡ್ಮೇಲೆ ಅದು ಹಂಗೆ ಹೆಸರಿಟ್ರೆ ಚೆನ್ನಾಗಿರಲ್ಲ, ಹೋಗಿ ಬಂದ್ಬಿಡೋಣ ಮನು ಅಂತ ನಾನು ಹೇಳಿದೆ. ಪಾಪುಗೆ ಅದೇನೋ ಗೊತ್ತಿಲ್ಲ, ಇಷ್ಟ ಆಯಿತು ಇಷ್ಟ ಆಗಿಲ್ಲ ಗೊತ್ತಿಲ್ಲ, ಅವಳಂತೂ ಬಾಯಲ್ಲಿ ತೆಗ್ದಿಲ್ಲ, ಹ್ಞೂ ಅಂತ ಫುಲ್ ಟೈಟಾಗಿ ಮಾಡಿ ಇಟ್ಕೊಂಡಿದ್ಲು. ಅವ್ರು ಅರ್ಚಕ್ರು ಅದನ್ನೇ ಹೇಳ್ತಾಯಿದ್ರು, ಮಗ್ಳಿಗೆ ಬೇಡವಂತೆ, ಇನ್ಮೇಲಿಂದ ಇದೇ ಕೊಡೋದು ನಿನಗೆ, ಇದೇ ತಿನ್ನಬೇಕು ಹಂಗೆ ಹೆಂಗೆ ಅಂತ ಹೇಳ್ತಾಯಿದ್ರು. ಇದೆಲ್ಲ ಒಂಥರ ಮೆಮೊರೀಸ್ ಚೆನ್ನಾಗಿರುತ್ತೆ ಗೈಸ್. ನಾಳೆ ದಿವಸ ಅವರು ನೋಡ್ಕೊಬೇಕಾದ್ರೂ ಅಷ್ಟೇ. ಸೊ ನಮ್ಮ ಪಪ್ಪ ಮಮ್ಮಿ ಏನೋ ನನಗೋಸ್ಕರ ಏನೋ ಮಾಡಿದ್ದಾರೆ ಅಂತ ಅವ್ರಿಗೆ ಅನಿಸುತ್ತೆ. ಸೊ ಅದು ನಮಗೂ ಒಂಥರ ಇವಾಗ ಏನೋ ನಾವೆಲ್ಲ ಇದನ್ನು ನೋಡೇ ಇಲ್ಲ, ಏನೋ ಒಂದು ಎಕ್ಸ್ಪೀರಿಯೆನ್ಸ್ ಇರಲಿ, ಅವಳಿಗೂ ಚೆನ್ನಾಗಿರುತ್ತೆ ಅಂತೇಳಿ ಹೋಗಿ ಮಾಡಿಸಿದ್ವಿ. ಆಮೇಲೆ ಎಲ್ಲರೂ ಅಲ್ಲಿ ಬಂದಿರ್ತಾರಲ್ಲ, ಯಾರ್ಯಾರು ಬಂದಿರ್ತಾರೋ ಅವರೆಲ್ಲರೂ 3 ಟೈಮ್ಸು ನೀಟಾಗಿ ಪಾಪುಗೆ ಅದನ್ನು ಡಿಪ್ ಮಾಡಿ ಸ್ವಲ್ಪ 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 ಎಷ್ಟು ತಿಂತಾರೆ ಅವರು ಒಂದು ಸ್ವಲ್ಪ ಸ್ವಲ್ಪ ಅಲ್ವಾ, ಸೊ ಎಷ್ಟಾಗುತ್ತೆ ಅಷ್ಟು ಸ್ವಲ್ಪ ಸ್ವಲ್ಪ ಸುಮ್ಮನೆ ಹಿಂಗೆ ತುಟಿಗೆ ಟಚ್ ಮಾಡೋ ಥರ ಅವ್ರಿಗೆ ಅದು ಫೀಲ್ ಆಗಬೇಕು, ಅದಕ್ಕೋಸ್ಕರ ಕೊಡ್ತಾರೆ. ನಿಮಗೆ ಈ ಒಂದು ಪ್ರೋಸೆಸ್ ಬಗ್ಗೆ, ಅನ್ನಪ್ರಾಶನ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ನಾನು ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಾನು ನಿಮ್ಮ ಕ್ವೆಶನ್ಸ್ಗೆಲ್ಲ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಸಜ್ಜು ಕೊಡಿ. ಈಗ ಲಕ್ಷ್ಮೀವಂತಂ ನೆನಪು ಜೋರು ಕೊಡಿ. ಲಕ್ಷ್ಮೀವಂತಂ ಸಿದ್ಧಿರಸ್ತು, ದೀರ್ಘಾಯುಷ್ಮಾನ್ ಭವ, ಸುಖೀ ವರ್ಚಸ್ವ, ಆಯುಷ್ಯಮಾರೋಗ್ಯವಾನ್ ಭವಾನಂ ಮಹಿಂಜತೆ ಮಂಗಲಂ ದೀರ್ಘಾಯುಃ ಮಂಗಲಂ ಮಧುರಿಮಾತಮಯೇತಮಸ್ತತ ಸೌಭಾಗ್ಯಮಸೀದತ್ವಾಯಾತ ಸಂಪ್ರೀತನ ದೀರ್ಘಾಯುಷ್ಯಮಸ್ತು ಉತ್ತರೋತ್ತರಾಭಿ ಭವ.
ಈ ಪ್ರೋಸೆಸ್ ಎಲ್ಲ ತುಂಬ ಡಿಲೇ ಏನಾಗಲ್ಲ ಗೈಸ್, ಬೇಗ ಬೇಗ ಆಗೋಗುತ್ತೆ. ದರ್ಶನ ಮುಗಿಸ್ಕೊಂಡು ಬಂದಮೇಲೆ ಹಂಗೆ ಒಂದು ಮಿನಿಮಮ್ 15 ಮಿನಿಟ್ಸ್ ಒಳಗಡೆ ನಿಮ್ಮೆಲ್ಲ ಮುಗ್ದೋಗ್ಬಿಡುತ್ತೆ. 10 to 15 minutes maximum ಮುಗ್ದೋಗ್ಬಿಡುತ್ತೆ. ಅದಾದಮೇಲೆ ನೀಟಾಗಿ ಇನ್ನೊಂದು ರೌಂಡ್ ದೇವಸ್ಥಾನ ಎಲ್ಲ ಸುತ್ತಬಿಟ್ಟು ನೀಟಾಗಿ ಸ್ವಲ್ಪ ಕುತ್ಕೊಂಡು, ಅಷ್ಟು ದೂರದಿಂದ ಬಂದಿದ್ದೀವಲ್ವ, ಸೊ ನೀಟಾಗಿ ನಮಸ್ಕಾರ ಹಾಕೊಂಡು ಹೋಗೋಣ ಅಂತ ಸ್ವಲ್ಪ ಹೊತ್ತು ಪಾಪುನ ಕುಳ್ಸ್ಕೊಂಡು ಅಲ್ಲೇ ಕುತ್ಕೊಂಡಿದ್ವಿ. ಅವಳಿಗಂತೂ ಇತ್ತೀಚೆಗೆ ಏನಾದರೂ ಒಂದು ಕೈಲಿರ್ಬೇಕು ಆಟ ಆಡೋಕ್ಕೆ, ಇದನ್ನ ನೋಡ್ಕೊಂಡು ನೋಡ್ಕೊಂಡು ಈ ಥರ ಅಲ್ಲಾಡ್ಸ್ಕೊಂಡು ಅಲ್ಲಾಡ್ಸ್ಕೊಂಡು ಏನೋ ಒಂದು ಮಾಡ್ತಾ ಇರ್ತಾಳೆ. ಸೊ ನಾವು ದೇವ್ರ ದರ್ಶನಕ್ಕೆ ಹೋಗಿದ್ದು ಆಲ್ಮೋಸ್ಟ್ ಒಂದು 7ಗೆ ಎಲ್ಲ ಹೋದ್ವಿ ದೇವಸ್ಥಾನದೊಳಗಡೆ.
ಒಳಗಡೆ ಹೋಗಿ ದರ್ಶನ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ಆಲ್ಮೋಸ್ಟ್ 8 ಓ ಕ್ಲಾಕ್ಗೆಲ್ಲ ಮುಗ್ದೋಗಿತ್ತು. ಅಂದರೆ ಜನ ಇದ್ರೂ ನಮಗೆ ಇಲ್ಲಿ ಎಲ್ಲ ಸ್ವಲ್ಪ ಜಾಸ್ತಿ ಕ್ಯೂ ಏನಿರಲ್ಲ, ಬೇಗ ಹೋಗಿ ಬಂದ್ಬಿಡ್ಬೋದು. ಅದೇ ಧರ್ಮಸ್ಥಳ ಅಲ್ಲೆಲ್ಲ ಹೋದರೆ ಸಿಕ್ಕಾಪಟ್ಟೆ ಕ್ಯೂ ಇರುತ್ತೆ, ಅಲ್ಲಿ ರೌಂಡ್ ಹಾಕೋದೇ ಜಾಸ್ತಿ ಆಗ್ಬಿಡುತ್ತೆ. ಅದನ್ನೇ ಹೇಳ್ತಾಯಿದ್ರು ನಮ್ಮ ಮನೇಲೆಲ್ಲ.
ಇಲ್ಲಿ
ಜನ ಇದ್ರೂ ಕ್ಯೂ ಚಿಕ್ಕದಾಗಿರುತ್ತೆ, ಹೋಗೋಗಿ ಹಂಗೆ ಬಂದ್ಬಿಡ್ತಾರೆ, ಹೋದವ್ರು ಹೋದವ್ರು ಬರ್ತಾ ಇರ್ತಾರೆ. ಬಟ್ ಅಲ್ಲೆಲ್ಲ ಹೆಂಗಂದರೆ ಕ್ಯೂವೇ ನಿಲ್ಸ್ಕೊಂಡು ಫುಲ್ ಉದ್ದ ಆಗಿರುತ್ತೆ, ಅದಕ್ಕೋಸ್ಕರ ಬರೋಕ್ಕಾಗೋದು ಲೇಟ್ ಆಗುತ್ತೆ. ಸೊ ಇಲ್ಲಿ ನಾವು ಹೋಗಿದ ತಕ್ಷಣ ಹಂಗೆ ಬೇಗ ಮುಗಿಸ್ಕೊಂಡು 8ಗೆಲ್ಲ ರಿಟರ್ನ್ ಆಗಿಬಿಟ್ವಿ. ಅದಾದಮೇಲೆ ನಮ್ಮದು ರೂಮ್ ಚೆಕ್ಔಟ್ ಇದ್ದಿದ್ದು 11, 11:30ಗಿತ್ತು. ಅದಾದಮೇಲೆ ಸ್ವಲ್ಪ ಹೊತ್ತಲ್ಲಿ ಹೋಗಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಮ್ಮ ರೂಮಿಂದ ಆಮೇಲೆ ಚೆಕ್ಔಟ್ ಆದ್ವಿ. ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು, because ಇದೇ ಡ್ರೆಸ್ಸಲ್ಲಿ ನಾನು ಅಲ್ಲಿ ತನಕ ಟ್ರಾವೆಲ್ ಮಾಡಿದ್ರೆ ಪಾಪುಗೆ ಫೀಡ್ ಮಾಡೋಕ್ಕೆಲ್ಲ ಆಗೋದಿಲ್ಲಲ್ಲ, ಅದಕ್ಕೋಸ್ಕರ ರೂಮ್ಗೆ ಹೋಗಿ ಅಲ್ಲಿಂದ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ರೂಮಿಂದ ಹಂಗೆ ಹೊರಟ್ವಿ. ಗೈಸ್, ನಾನು ಆಗಲೇ ಹೇಳ್ದಾಗೆ ನಿಮಗೆ ರೂಮ್ ಬಗ್ಗೆ ಆಗಿರ್ಬೋದು, ಇಲ್ಲ ಅಥವಾ ಅನ್ನಪ್ರಾಶನ ಬಗ್ಗೆ ಆಗಿರ್ಬೋದು, ಏನಾದರೂ ಡೌಟ್ಸು ಅಥವಾ ಏನಾದರೂ ಕ್ವೆಶನ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಕೊಳ್ಳಿ. ಅಥವಾ ನಾನು ಇನ್ಸ್ಟಾಗ್ರಾಮಲ್ಲಿ ಇನ್ನೂ ಯಾರು ಫಾಲೋ ಮಾಡಿಲ್ಲೋ ಈಗಲೇ ಹೋಗಿ ಫಾಲೋ ಮಾಡಿಕೊಂಡು ಅಲ್ಲಿ ಏನಾದರೂ ಇದ್ದರೆ ನಂಗೆ ಪರ್ಸನಲಾಗಿ ಪಿಂಗ್ ಮಾಡಿ.
ಅಡಿ
ಅದಾದಮೇಲೆ ಬರೋ ದಾರಿಯಲ್ಲಿ ನಾನು ನಿಮಗೆ ಲಾಸ್ಟ್ ಟೈಮ್ ಹೇಳಿದ್ದೆ, ನಾವೇನಾದರೂ ಡ್ರೈ ಫ್ರೂಟ್ಸ್ ಏನಾದರೂ ತೊಗೋಬೇಕಾದ್ರೆ ನಾನು ಇಲ್ಲಿಂದ ತಗೊಳಲ್ಲ, ಅಲ್ಲಿ ಮಲೆನಾಡು ಕಡೆ ಹೋದಾಗ ತೊಗೊಬರ್ತೀವಿ. Because ಅಲ್ಲಿ ತುಂಬಾ ಫ್ರೆಶ್ಶಾಗಿ ಸಿಗುತ್ತೆ, ಆಮೇಲೆ ಚೆನ್ನಾಗಿರುತ್ತೆ ಕ್ವಾಲಿಟಿ ಅಂತೇಳಿ. ಏನು ಅಮೌಂಟು ವೇರಿ ಆಗುತ್ತೆ ಅಂತಲ್ಲ, ಅಮೌಂಟ್ ಎಲ್ಲೋದ್ರೂ ಸೇಮೇ ಇರುತ್ತೆ, ಇಲ್ಲೂ ಅಷ್ಟೇ ಆಗುತ್ತೆ, ಅಲ್ಲೂ ಅಷ್ಟೇ ಆಗುತ್ತೆ. ತುಂಬ ದಿವಸ ಆಗಿತ್ತು ತೊಗೊಬಂದು, because ನಾನು ಲಾಸ್ಟ್ ಟೈಮ್ ಪ್ರೆಗ್ನೆನ್ಸಿಯಲ್ಲಿದ್ದಾಗ ಹೋಗಿ ತಂದು ಕೊಟ್ಟಿದ್ದು ಮನು.
ಇವಾಗಿನ
ಪಾಪುಗೆ ಅದು ಸರಿ ಪೌಡ್ರ್ ಮಾಡಿದಾಗ ಇಲ್ಲ ಸೆರ್ಲಾಕ್ ಪೌಡ್ರ್ ಮಾಡಿದಾಗೆಲ್ಲ ಅದೆಲ್ಲ ಬೇಕಾಗುತ್ತೆ. ಸೊ ಇಲ್ಲಿ ಹೋಗಿ ಸ್ವಲ್ಪ 200 ಗ್ರಾಮು 300 ಗ್ರಾಮ್ ಅದೆಲ್ಲ ತರೋಕೆ ಕಷ್ಟ ಆಗುತ್ತೆ ಅಂತೇಳಿ ಎಲ್ಲ ಬಾದಾಮು, ಪಿಸ್ತಾ, ಗೋಡಂಬಿ ಅದೆಲ್ಲ ಒಂದೊಂದು ಕೆಜಿ ಪ್ಯಾಕೆಟ್ ಎಲ್ಲ ತೊಗೊಂಬಂದೆ.
ಅದಾದ
ಆದಮೇಲೆ ನೆಕ್ಸ್ಟ್ ನಾವು ಬಂದಿದ್ದು ಆಫ್ಟರ್ನೂನ್ ಲಂಚ್ ಹಂಗೆ ಮುಗಿಸ್ಕೊಂಡು ಹೋಗೋಣ. ಮನೆಗೆ ಇನ್ನೂ ರೀಚ್ ಆಗೋದು ಆಲ್ಮೋಸ್ಟ್ 1.5 ಅವರ್ ಇತ್ತು. ನಾವು ಲಂಚಿಗೆ ನಿಲ್ಸೋದಕ್ಕೆ 2:30 ಆಗಿತ್ತು. ಸೊ ಇನ್ನೂ 1 ಅವರ್ ಅಂದರೆ ಆಲ್ಮೋಸ್ಟ್ 4 ಹತ್ತತ್ರ ಆಗ್ಬಿಡುತ್ತೆ ಅಂತ ಅಂದ್ಕೊಂಡು ಬೇಗ ಇಲ್ಲೇ ಲಂಚ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಅಲ್ಲೇ ನಿಲ್ಲಿಸಿದ್ವಿ. ಸೊ ನಂಗಂತೂ ನನ್ನ ಮುಖ ನೋಡೋಕ್ಕೆ ಹೋಗ್ಬಿಡಿ ಗೈಸ್, ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟಿದ್ದೆ.
ಮಸ್ತಾಗಿ ಓಡಿದ್ದೀನಿ
ಗೈಸ್, ಪಾಪ ಹೋಗೋಕೆ ಮುಂಚೆ ಎಲ್ಲ ಸಿಕ್ಕಾಪಟ್ಟೆ ಓಡಿದ್ದೀನಿ, ಬಟ್ ಈ ಸತಿ ಅಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗೋಯ್ತು. ವಾಮಿಟಿಂಗ್ ಸೆನ್ಸೇಷನ್ ಎಲ್ಲ ಜಾಸ್ತಿ ಆಗೋಯ್ತು. ಅದಕ್ಕೋಸ್ಕರ ನಾನು ಏನೂ ಮಾಡೋಕ್ಕಾಗಲಿಲ್ಲ. ನನ್ನ ಮುಖ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಟಯರ್ಡ್ ಆಗಿದ್ದೀನಿ ಅಂತ. ಸೊ ಅದಾದಮೇಲೆ ನೈಟ್ ಮನೆಗೆ ಬಂದು ಅಮ್ಮ ಕೈಲಿ ಸಾಂಬಾರು ಮಾಡಿಸ್ಕೊಂಡು ಮುದ್ದೆ ತಿಂದು ಸುತ್ಕೊಬಂದರು ನಮ್ಮೂರೇ ನಮಗೆ ಮೇಲು ಅಂತಾರಲ್ಲ, ಅದೇ ಥರನೇ ನಮ್ಮಮ್ಮ ಕೈ ರುಚಿನೇ ನನಗೆ ಕೈ ರುಚಿ.
ಎಷ್ಟೇ ನೈಟ್
ಡಿನ್ನರ್ನ ಮುಗಿಸಿ ಇವತ್ತಿನ ದಿನ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋನೂ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗೋಣ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ.
ಇಲ್ಲಿ ತನಕ
ವಿಡಿಯೋ ನೋಡೋ ಎಲ್ಲರಿಗೂ thank you so much, lots of love. ಮುಂದಿನ ವಿಡಿಯೋ ಸಿಗುವ, ಅಲ್ಲಿ ತನಕ stay tuned, take care, bye.